Hello, welcome back to Sush Gowda Kannada vlog.
Welcome back to Sush Gowda Kannada Vlogs. Please do subscribe and follow.
Please do subscribe and support.
Hello everyone, welcome back to Sush Gowda Kannada vlog. So ಯಾರೆಲ್ಲ ನನ್ನ ವೀಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸೊ ನಾನು ನನ್ನ ಆಫೀಸ್ಗೆ ಹೋಗ್ಬೇಕಾದ್ರೆ ನನ್ನ ರೊಟೀನ್ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಆಚೆ ಬಾಗಿಲು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಡ್ತೀನಿ. ಸೊ ನಾನು ರಂಗೋಲಿ ಬಿಟ್ಟಾಗ ಯಾವಾಗಲೂ ಶುಭ ಮತ್ತು ಲಾಭ ಅಂತ ಬರಿತೀನಿ. ಅದು ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ, ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗ್ತೀನಿ, ಅಂದರೆ ಬ್ರಷ್ ಎಲ್ಲ ಮಾಡಿ ನನ್ನ ಸ್ಕಿನ್ ಕೇರ್ ಇರುತ್ತಲ್ಲ. ಸೊ ನಾನು ಬೆಳಗ್ಗೆ ಎದ್ದು ಈ ಥರ ಈ ರೈಸ್ ವಾಟರ್ ಐಸ್ ಕ್ಯೂಬ್ಸ್ ಮಾಡ್ಕೊಂಡಿರ್ತೀನಿ. ಇದರಲ್ಲಿ ಒಂದು ಫೈವ್ ಮಿನಿಟ್ಸ್ ಮಸಾಜ್ ಮಾಡ್ತೀನಿ. ಸೊ ಈ ಥರ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಪಿಂಪಲ್ ಮಾರ್ಕ್ಸ್ ಕಡಿಮೆ ಆಗುತ್ತೆ, ಪೋರ್ಸ್ ಎಲ್ಲ ಟೈಟ್ ಆಗುತ್ತೆ. ಅದಾದಮೇಲೆ ನನ್ನ ಬೆಳಗಿನ ನಿತ್ಯ ಏನು ಅಂತ ಅಂದರೆ ಹಾಟ್ ವಾಟರ್ ತೊಗೊಳ್ಳೋದು. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಈ ಥರ ತಗೋ ಈ ಥರ ಕುತ್ಕೊಂಡು ಹಾಟ್ ವಾಟರ್ ತೊಗೋತೀನಿ. ಸೊ ನೀವು ಈ ರೀತಿ ಕುತ್ಕೊಂಡು ಹಾಟ್ ವಾಟರ್ ತೊಗೊಳ್ಳೋದ್ರಿಂದ ನಿಮಗೆ ಡೈಜೆಷನ್ ಚೆನ್ನಾಗಾಗುತ್ತೆ, ಅದಾದಮೇಲೆ ನಿಮ್ಮ ಟಮ್ಮಿ ಏರಿಯಾ ಕೂಡ ರೆಡ್ಯೂಸ್ ಆಗುತ್ತೆ. ಆ್ಯಂಡ್ ನಾನು ತುಂಬ ಸ್ವಲ್ಪ ಹುಷಾರಿರಲಿಲ್ಲ, ನೆಗಡಿ, ಕೋಲ್ಡು, ಜ್ವರ ಈ ಥರ ಎಲ್ಲ ಆಗಿಬಿಟ್ಟಿದೆ. ಸೊ ಯಾವಾಗಲೂ ಡಂಬಲ್ ವರ್ಕೌಟು, ಲಿಫ್ಟ್ಸ್ ಆ ಥರ ಎಲ್ಲ ಮಾಡ್ತೀನಿ. ಬಟ್ ನನಗೆ ಹುಷಾರಿಲ್ದಿದ್ದಾಗ ಈ ಥರ ಎಲ್ಲ ತುಂಬ ಸ್ಟ್ರೆಸ್ ಎಲ್ಲ ತೊಗೊಳೋಕ್ಕಾಗಲ್ಲ. ಸೊ ಹಾಗಾಗಿ ಸುಮ್ಮನೆ ಸ್ಟ್ರೆಚಸ್ ಮಾಡ್ತೀನಿ. ಸೊ ನಾನು ಏಂತಕ್ಕೆ ಈ ಸ್ಟ್ರೆಚಸ್ಗಳನ್ನ ನಿಮಗೆ ತೋರಿಸ್ತಿದ್ದೀನಿ ಅಂತ ಅಂದರೆ, ಸೊ ಯಾರೆಲ್ಲ ಇವಾಗ ಹೊಸ ವರ್ಷಕ್ಕೆ ನ್ಯೂ ರೆಸಲ್ಯೂಷನ್ ತೊಗೊಬೇಕು, ನಾವು ವೆಯ್ಟ್ ಲಾಸ್ ಆಗಬೇಕು ಅಂತ ಡಿಸೈಡ್ ಮಾಡ್ತಿದ್ದೀರಾ, ಸೊ ಸ್ಟಾರ್ಟಿಂಗ್ ಈ ರೀತಿಯ ಸ್ಟ್ರೆಚಸ್ಸಿಂದ ನಿಮ್ಮ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿ. ಸೊ that ಆವಾಗ ನಿಮ್ಮ ಬಾಡಿ ಏನಾಗುತ್ತೆ, ಒಂದು ಸ್ವಲ್ಪ ಫ್ಲೆಕ್ಸಿಬಲ್ ಆಗುತ್ತೆ. ಸೊ ನೀವು ಎಕ್ಸಸೈಸ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಬಾಡಿ ಅಡ್ಜಸ್ಟ್ ಆಗುತ್ತೆ ಬೇಗ. ಸೊ ನಿಮಗೆ ಏನಾಗುತ್ತೆ, ಸಡನ್ನಾಗಿ ನೀವು ತುಂಬ ದಿನ ಗ್ಯಾಪ್ ಎಲ್ಲ ಕೊಟ್ಟಾದ್ಮೇಲೆ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತೀರಾ, ನಿಮ್ಮ ಕೈಯೆಲ್ಲ ಏನಾಗುತ್ತೆ, ಇವಾಗ ಒಂದು ಕಬ್ಬಣ ನಾವು ತುಂಬ ದಿನ ಇಟ್ಟಾಗ ಅದು ತುಂಬ ಒಂಥರ ಕ್ರ್ಯಾಂಗಿ, ಇವಾಗ ನಾವು ಅದನ್ನು ಇದು ಮಾಡಿ ಒಂಥರ ಕ್ರರ್ ಅಂತ ಸೌಂಡ್ ಬರುತ್ತೆ, ಆ ಥರ ನಮ್ಮ ಬಾಡಿ ಕೂಡ ಆಗಿರುತ್ತೆ. ಸೊ ನೀವು ಯಾವಾಗ ಸ್ವಲ್ಪ ಲೂಸ್ ಮಾಡ್ಕೊಂಡ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿದಾಗ ಏನಾಗುತ್ತೆ, ಕಬ್ಬಣ ಲೂಸ್ ಆಗುತ್ತೆ, ಅವಾಗ ಚೆನ್ನಾಗಿ ಓಡುತ್ತೆ. ಸೊ ಆ ಥರ ನೀವು ಅಷ್ಟೇ ನಿಮ್ಮ ಬಾಡಿಗೆ ಸ್ವಲ್ಪ ಈ ಥರ ಸಣ್ಣ ಪುಟ್ಟ ಎಕ್ಸಸೈಸು, ಅಂದರೆ ಸಣ್ಣ ಪುಟ್ಟ ಸ್ಟ್ರೆಚಸ್ ಮಾಡಿ ಫಸ್ಟು ಲೂಸ್ ಮಾಡ್ಕೊಳ್ಳಿ. ಸೊ ಎವ್ರಿ ನಾನು ಇವಾಗ ತೋರಿಸಿರೋ ಇಷ್ಟು ಎಕ್ಸಸೈಸ್ನು ಒಂದೊಂದು ಒಂದೊಂದು ಮಿನಿಟ್ ಮಾಡಿ ಎವ್ರಿ ಡೇ. ಸೊ ಯಾರೆಲ್ಲ ನೀವು ಬಿಗ್ನೆಸ್ ಆಗಿ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ, and it's a good decision ಯಾರು ಮಾಡಬೇಕು ಅಂತ ಇದ್ದರೆ, ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮಲ್ಲಂತೂ ಎಷ್ಟೊಂದು ಜನ ಮಾಡ್ತಿದ್ದಾರೆ, ನನ್ನ ಡಯಟ್ ಪ್ಲ್ಯಾನ್ಸ್ ಎಲ್ಲ ಫಾಲೋ ಮಾಡ್ತಿದ್ದಾರೆ. ಸೊ ಈ ರೀತಿ ನೀವು ಕೂಡ ಸ್ಟಾರ್ಟ್ ಮಾಡಿ, ನಿಮ್ಮ ಬಾಡಿ ಎಲ್ಲ ತುಂಬಾ ಫ್ಲೆಕ್ಸಿಬಲ್ ಆಗಿರುತ್ತೆ. ಸೊ ನಾನು ಕೂಡ ಈ ಥರ ಒಂದು ಥರ್ಟಿ ಮಿನಿಟ್ಸ್ ಸ್ಟ್ರೆಚಸ್ ಮಾಡಿಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಆಫೀಸಿಗೆ ಹೊರ್ತೀನಿ. ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ, ಎಲ್ಲರೂ ಮಲ್ಕೊಂಡಿರ್ತಾರೆ. ನನ್ನ ಹಸ್ಬೆಂಡು ನನ್ನ ಮಗು ಎಲ್ಲ ಮಲ್ಕೊಂಡಿರ್ತಾರೆ. ನಾನು ನನ್ನ ಬೆಳಗ್ಗೆ ಎದ್ದು ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಸೊ ಈ ಥರ ನನ್ನ ಪಾಡಿಗೆ ನನ್ನ ರೂಮಿಗೆ ಬಂದು ಲೈಟ್ ಹಾಕೊಂಡು ಅಲ್ಲೊಂದು ಬುದ್ಧ ಸ್ಟ್ಯಾಚ್ಯೂ ಹಾಕ್ಕೊಂಡಿದ್ದೀನಿ. ಅದನ್ನು ನೋಡಿ ನಂಗೆ ಯೋಗ ಮಾಡಬೇಕು ಅನಿಸುತ್ತೆ, ಸೊ ಮಾಡಿಬಿಡ್ತೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಫ್ರೆಶ್ ಅಪ್ ಆಗಿದ್ದೀನಿ. ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡಿ ನಾನು ಆಫೀಸ್ಗೆ ಹೊರ್ತಾ ಇದ್ದೀನಿ. ಬನ್ನಿ ಹೇಗಿರುತ್ತೆ ನೋಡೋಣ.
ಎಸ್, ಈ ರೀತಿ ನಾನು ಸಿಂಪಲಾಗಿ ಪೂಜೆ ಮಾಡಿ ಸೊ ಆಫೀಸಿಗೆ ಹೊರಡ್ತೀನಿ. ಸೊ ಸುಮ್ಮನೆ ಸಿಂಪಲಾಗಿ ಹೂವು ಇಟ್ಟಿದ್ದೀನಿ, ಯಾಕಂದರೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ಸೊ ಸಿಂಪಲಾಗಿ ಮಾಡಿ ಹೊರಡ್ತಾ ಇದ್ದೀನಿ. ಸೊ ಈ ರೀತಿ ನಾನು ಆಫೀಸಿಗೆ ರೆಡಿ ಆಗಿದ್ದೀನಿ. ಸೊ ಹೇರ್ ಸ್ಟೈಲೆಲ್ಲ ಏನೂ ಮಾಡಿಲ್ಲ, ಆಫೀಸ್ಗೆ ಹೋಗಿ ನಾನು ಮಾಡ್ಕೋತೀನಿ, ಯಾಕಂದರೆ ಟ್ರಾವೆಲ್ ಮಾಡೋದಕ್ಕೆ ನನಗೆ ತುಂಬ ಟೈಮ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನನ್ನ ಮಗಳಿಗೂ ಕೂಡ ರಜಾ ಇದೆ, Christmas holiday.
I love you too. I love you too. I love you too.
You love me too? Bye. Bye.
Bye bye.
ಮಗಳಿಗಂತೂ ತುಂಬಾ ಬೇಜಾರುತ್ತೆ ಕ್ರಿಸ್ಮಸ್ ಹಾಲಿಡೇಸ್ ಬರೀದೆ, ಮಮ್ಮ ಆಫೀಸ್ಗೆ ಹೋಗ್ತೀಯ ಹೋಗ್ತೀಯ, ಯಾಕಂದರೆ ನಾನು ಮನೇಲಿ ಮಾಡ್ತಿರ್ತೀನಲ್ಲ ಯಾವಾಗಲೂ. ಸೊ ಫೈನಲಿ ನನ್ನ ಹಸ್ಬೆಂಡ್ ಹತ್ರ ನಾನು ಡ್ರಾಪ್ ತಗೋತೀನಿ, ಅಂದರೆ ಸಿಗ್ನಲಲ್ಲಿ ನಾನು ಡ್ರಾಪ್ ತೊಗೊಂಡ್ರೆ ನಂಗೆ ಬಸ್ ಸಿಗುತ್ತೆ. ಸೊ ಅಲ್ಲಿ ಹತ್ಕೋತೀನಿ. ನಮ್ಮ ಆಫೀಸ್ ಇರೋದು ಕಾಡು ಬೀಸ್ನಲ್ಲಿ. ಸೊ ತುಂಬಾ ಟೈಮ್ ಆಗುತ್ತೆ, ಬಟ್ ಅವತ್ತು ರಶ್ ಇರಲ್ಲ, ಆ್ಯಕ್ಚುಲಿ ಕ್ರಿಸ್ಮಸ್ ಹಾಲಿಡೇಸ್ ಇತ್ತಲ್ಲ, ಸೊ ಬೇಗ ರೀಚ್ ಆದೆ, ಅದೇ ನನಗೊಂದು ಖುಷಿ ಆಗಿತ್ತು. ಫೈನಲಿ ಕ್ಯಾಂಪಸ್ ರೀಚ್ ಆದೆ. ಇವಾಗ ನಾನು ಒನ್ ಕಿಲೋಮೀಟರ್ ನಡಿಬೇಕು. ಎಸ್, ನಂಗೆ ಬೇಗ ರೀಚ್ ಆದಲ್ಲ, ಅದೇ ಒಂದು ಖುಷಿ.
ಹಾಂ ಗೈಸ್, ಆಫೀಸ್ ರೀಚ್ ಆದೆ. ಸೊ ಆದಷ್ಟು ನಾನು ಏನು ಹೇಳ್ತೀನಿ ಅಂತ ಅಂದರೆ, ವಾಕ್ ಮಾಡಿಕೊಂಡು ಹೋಗಿ, ಸೊ that ನಿಮಗೆ ಬಾಡಿ ಮಾರ್ನಿಂಗ್ ನೀವೇನಾದ್ರು ಎಕ್ಸಸೈಸ್ ಮಾಡಿಲ್ಲ, ಸೊ ಈ ಥರ ನಾವು ಆಫೀಸ್ಗೆ ಹೋಗ್ಬೇಕಾದ್ರೆಲ್ಲ ಏನಾಗ್ಬಿಡುತ್ತೆ ಅಂತ ಅಂದರೆ, ತುಂಬ ಎಕ್ಸಸೈಸ್ ಎಲ್ಲ ಸ್ಕಿಪ್ ಮಾಡಿರ್ತೀವಿ. ಸೊ ನೀವು ಈ ಥರ ವಾಕ್ ಮಾಡ್ಕೊಂಡು ಹೋಗೋದ್ರಿಂದ ನಮ್ಮ ಕ್ಯಾಲರೀಸ್ ಎಲ್ಲ ಬರ್ನ್ ಆಗುತ್ತೆ ಆ್ಯಂಡ್ ವೆಯ್ಟ್ ಲಾಸಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬನ್ನಿ ಆಫೀಸ್ಗೆ ಹೋಗಿ ಹೆಂಗಿರುತ್ತೆ ನೋಡೋಣ. ಆ್ಯಕ್ಚುಲಿ ಇವತ್ತು ಸೀಕ್ರೆಟ್ಸ್ ಅಂತ ಇದೆ, ಅದಕ್ಕೆ ರೆಡ್ ಕಲರ್ ಅಟೈರ್ ಹಾಕ್ಕೊಂಡ್ಬಂದಿದ್ದೀನಿ. ಏನು ಗೊತ್ತಾ ಗೈಸ್, ಆಫೀಸ್ಗೆ ಹೋಗೋಕ್ಕೆ ಬೇಜಾರು. ಬಟ್ ಆಲ್ಮೋಸ್ಟ್ ಎರಡು ವಾರದಿಂದ ನಾನು ಹೋಗಿಲ್ಲ, ಮನೇಲಿದ್ದೆ. ಆ್ಯಂಡ್ ಇವತ್ತು Secret Santa gift exchange ಇದೆ. ಸೊ ಹಾಗಾಗಿ ನಾನು ಕೂಡ ಗಿಫ್ಟ್ ತೊಗೊಂಡು ಬಂದಿದ್ದೀನಿ. ಸೊ ಏನೂ ಆಚೆ ಹೋಗಿ ತರೋಕ್ಕಾಗಲಿಲ್ಲ ನನ್ನ ಕೈಲಿ, ಯಾಕಂದರೆ ನಿನ್ನೆ ನೈಟೇ ನನಗೆ ಗೊತ್ತಾಗಿದ್ದು ನನ್ನ ಸೀಕ್ರೆಟ್ಸ್ ಅಂತ ಯಾರು ಅಂತ. ಸೊ ಹಾಗಾಗಿ ನಮ್ಮದೇ ಆನ್ಲೈನ್ ಇದೆಯಲ್ಲ, ಸ್ವಿಗ್ಗಿ, ಝೊಮ್ಯಾಟೊ, ಬ್ಲಿಂಕಿಟ್, ಸೊ ಅಲ್ಲಿ ಡ್ರೈ ಫ್ರೂಟ್ಸ್ ಹ್ಯಾಂಪರ್ನ ತರಿಸ್ಕೊಂಡೆ. ಸೊ ಅದನ್ನೇ ಅವ್ರಿಗೆ ಪ್ಯಾಕ್ ಮಾಡಿ ಗಿಫ್ಟ್ ಕೊಡ್ತಾ ಇದ್ದೀನಿ. ಸೊ ಏನೂ ಜಾಸ್ತಿ ಕೊಡೋಕ್ಕಾಗಿಲ್ಲ. ಸೊ ಟೈಮ್ ಇದ್ದರೆ ಮೋಸ್ಟ್ ಪ್ರಾಬ್ಲಿ ಏನಾದರೂ ಕೊಡ್ಬೋದಾಯಿತು. ಸೊ ಬಟ್ ಟೈಮ್ ಇಲ್ಲ ನನಗೆ, ಸೊ ಹಾಗಾಗಿ ಅದನ್ನೇ ಕೊಡ್ತಾ ಇದ್ದೀನಿ. ಸೊ ಎಸ್, ಈ ನಾನು ಬಸ್ಸಲ್ಲಿ, ಸೊ ಬಸ್ಸಿಂದ ಆಫೀಸಿಗೆ ಆಲ್ಮೋಸ್ಟ್ ಒನ್ ಕಿಲೋಮೀಟರ್ ಆಗುತ್ತೆ. ಸೊ ನಾನು ಒನ್ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೋದು. ಆ್ಯಕ್ಚುಲಿ ಶಟಲ್ ಇರುತ್ತೆ, ಬಟ್ ನಾನು ಶಟಲ್ ತೊಗೊಳ್ಳಲ್ಲ. ಸೊ ವಾಕ್ ಮಾಡ್ಕೊಂಡು ಹೋಗ್ಬಿಡ್ತೀನಿ, ಯಾಕಂದರೆ ಮನೇಲಿದ್ದರೆ ನಾನು ಎಕ್ಸಸೈಸ್ ಎಲ್ಲ ಮಾಡ್ತೀನಿ, ವರ್ಕೌಟ್ಸು. ಸೊ ಮನೇಲಿ ಇಲ್ದಾಗ ಈ ಥರ ವಾಕಿಂಗ್ ಮಾಡ್ತೀನಿ. ಸೊ ನಾನು ಹೋಗಿ ಬರಬೇಕಾದ್ರೆ ಇದೇ ಸ್ಟೆಪ್ ಕೌಂಟ್ಸ್ ಆಗುತ್ತೆ. ಸೊ ಆಲ್ಮೋಸ್ಟ್ ನಾನು ಆಫೀಸಲ್ಲೆಲ್ಲ ನಡೆಯೋದು ಎಲ್ಲ ಸೇರಿ ಒಂದು ಸೆವೆನ್ ತೌಸಂಡ್ ಸ್ಟೆಪ್ಸ್ ಕಂಪ್ಲೀಟ್ ಮಾಡ್ಕೊಬಿಡ್ತೀನಿ ನಾನು.
ಸೊ ಫೈನಲಿ ಕ್ಯಾಂಪಸ್ಸಿಂದ ಒನ್ ಕಿಲೋಮೀಟರ್ ನಾನು ನಡಿಬೇಕು.
ಆದಷ್ಟು ಜಾಸ್ತಿ ವಾಕಿಂಗ್ ಮಾಡಿ.
ಅದಾದಮೇಲೆ ಆಫೀಸಿಗೆ ರೀಚ್ ಆದೆ. ಸೊ ಆಫೀಸ್ಗೆ ಹೋಗಿ ನಾನು ಫಸ್ಟ್ ಮಾಡೋ ಕೆಲಸನೇ ವಾಶ್ರೂಮ್ಗೆ ಹೋಗ್ತೀನಿ, because ನಾನು ಯಾವುದೇ ರೀತಿಯ ಹೇರ್ ಸ್ಟೈಲೆಲ್ಲ ಮಾಡ್ಕೊಂಬರಲ್ಲ, ಸುಮ್ಮನೆ ಒಂದು ಗಂಟು ಹಾಕ್ಕೊಂಡು ಬರ್ತಾ ಬಂದಿರ್ತೀನಿ. ಸೊ ಇಲ್ಲಿ ಬಂದು ಅಷ್ಟೇ ಹೇರ್ ಸ್ಟೈಲ್ ಮಾಡ್ಕೋತೀನಿ, ಬೇರೆ ಏನೂ ಮಾಡ್ಕೊಳ್ಳಲ್ಲ. ಫೇಸ್ಗೆಲ್ಲ ನಾನು ಮನೆಯಲ್ಲೇ ಮಾಡ್ಕೊಂಬಂದಿರ್ತೀನಿ. ಸುಮ್ಮನೆ ಒಂದು ಬೇಸಿಕ್ಕು ಸನ್ಸ್ಕ್ರೀನು, ಮಾಯ್ಶ್ಚರೈಸರ್ ಏನಿರುತ್ತೋ ಅದು, ಲಿಪ್ಸ್ಟಿಕ್ಕು, ಹೇರ್ ಸ್ಟೈಲ್ ಒಂದು ಮಾಡ್ಕೋತೀನಿ. ಸೊ ಅಷ್ಟೇ. ಸೊ ಹಿಂದೆಗಡೆ ಬ್ಯಾಕ್ಗ್ರೌಂಡ್ನ ಪ್ಲೀಸ್ ಇಗ್ನೋರ್ ಮಾಡಿ. ಅದಾದಮೇಲೆ ನಾನು ಫೈನಲಿ ಆಫೀಸ್ ಒಳಗಡೆ ರೀಚ್ ಆದೆ. ಸೊ ಆಫೀಸ್ ನೋಡಿ ಎಷ್ಟು ಖಾಲಿ ಇದೆ ಅಂದರೆ ನೈನ್ ತರ್ಟಿ ಬೇಗ ರೀಚ್ ಆಗೋಗಿದ್ದೆ ನಾನು. ಆ್ಯಕ್ಚುಲಿ ಅವತ್ತು ಫುಲ್ ಖಾಲಿ ಇತ್ತು ರೋಡು. ಅಗಾರ ಹತ್ರ ನಾನು ಫಸ್ಟು ಆಗ್ರಾ ಹತ್ರ ನಾನು ಸ್ಟಕ್ ಆಗಿಬಿಡ್ತೀನಿ, ಬಟ್ ಅವತ್ತು ಫುಲ್ ಖಾಲಿ ಇತ್ತು. ಹೋಗಿ ನಾನು ನನ್ನ ಟೇಬಲಲ್ಲಿ ಕೂತ್ಕೊಂಡು ನನ್ನ ಫ್ರೆಂಡ್ಸ್ಗೆಲ್ಲ ಹಾಯ್ ಹೇಳ್ತಾ ಇದ್ದೆ.
Mallinath Mali hi ಹೇಳಿ.
Oh, light light Hi.
Guys ನೋಡಿ, ನಾನು ತುಂಬ ಇಷ್ಟಪಡುವಂಥ ದೇವರು ಇದು. ಆ್ಯಕ್ಚುಲಿ ನಂದಲ್ಲ ಯಾರ್ದದ್ದು, ಬಟ್ ನಾನು ನನ್ನ ಜಾಗದಲ್ಲಿ ಇಟ್ಕೊತೀನಿ ನಾನು ಬಂದಾಗೆಲ್ಲ. ಆ್ಯಂಡ್ ಎಸ್, ಸೊ ಇದು ಗಿಫ್ಟ್ ತಂದಿದ್ದೀನಿ. ಬ್ಯಾಗ್ ಮಾತ್ರ ಇಷ್ಟು ದೊಡ್ಡದಾಗಿದೆ, ಬಟ್ ಅದರೊಳಗಡೆ ಇರೋದು ತುಂಬ ಚಿಕ್ಕ gift. So just dry fruits and chocolates ಇದೆ ಅಷ್ಟೇ. ಬನ್ನಿ ಬೇಗ ಲಾಗಿನ್ ಮಾಡೋಣ, ಲೇಟ್ ಆಗೋಗಿದೆ.
Real estate, real estate.
ನೋಡಿ ಗೈಸ್, ಎಲ್ಲರೂ ವೈಟ್ ಕಲರು, ನಾನು red. Actually red white green ಇವತ್ತು ಅಟೈರ್ ಇರೋದು ಕೋಡು. ನೋಡಿ, ಅವ್ನು ಬ್ಲ್ಯಾಕ್ ಹಾಕೊಂಬಂದಿದ್ದಾನೆ, ಆಡ್ ಒನ್ ಔಟ್ ಅವನು. ನೋಡಿ, ಸುಮ್ಮನೆ ಆಗ್ತಿಲ್ಲ. ಸೊ ನೋಡಿ ಈಗ show that gift guys.
Hope you like it ಅಂತ.
ಆ್ಯಕ್ಚು ನೋಡಿ ಗೈಸ್, ಆ್ಯಕ್ಚುಲಿ ಅವ್ರಿಗೆ ಸೀಕ್ರೆಟ್ಸ್ ಅಂತ ಬಂದು ಒಂದು ಹುಡುಗಿ ಬಂದಿದ್ದಾರೆ ಆ್ಯಂಡ್ he is married, ಓಕೆನಾ? ಅವರು ಇಯರಿಂಗ್ಸ್ ಕೇಳಿದ್ರು ಅಂತ ಹುಡುಕಿ ಹುಡುಕಿ he bought earrings. Guys, ತುಂಬ ತಲೆನೋವ್ತಿದೆ ಆ್ಯಂಡ್ ಹಶ್ವಾಗ್ತಿದೆ ನಾನು ಟ್ರಾವೆಲ್ ಮಾಡಿರೋದಕ್ಕೆ. ಸೊ ಹಾಗಾಗಿ ಒಂದು ಬನಾನಾ ತೊಗೊತಾ ಇದ್ದೀನಿ, ಚೆನ್ನಾಗಿರೋದು ನೋಡಿಬಿಟ್ಟು. ಆ್ಯಂಡ್ ಒಂದು ಕಾಫಿ ಕೂಡ ಕುಡಿದ್ದೀನಿ, ಯಾಕಂದರೆ ತುಂಬ ತಲೆನೋವ್ತಿದೆ ಹಾಗಾಗಿ. ಆ್ಯಂಡ್ ಎಸ್, ಸ್ವಲ್ಪ ಕಾಫಿ ತೊಗೊಳ್ಳೋಣ. ಸೊ ನಾನು ಕಾಫಿಗೆ ಬ್ರೌನ್ ಶುಗರ್ ಹಾಕೋತೀನಿ. ಶುಗರ್ ಇದೆ, ಬಟ್ ನನಗೆ ಬ್ರೌನ್ ಶುಗರ್ ಅಂದರೆ ತುಂಬ ಅಶ್ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಬ್ರೌನ್ ಶುಗರ್ ಆ್ಯಂಡ್ ಸ್ವಲ್ಪ ಜಾಸ್ತಿ ಡಿಕಾಕ್ಷನ್. ತುಂಬ ತಲೆನೋವಿದೆ ಅದಕ್ಕಾಗಿ. ಆ್ಯಂಡ್ ಸ್ವಲ್ಪ ready.
Have some tea, banana, everything.
ಹ್ಞೂ
ತಗೊಂಡ್ ಬಾ.
Go get.
ನಿಮ್ಮದು ನಮ್ದು ಇದೆ.
ಗೈಸ್, ಇವನಿಗೊಂದು ಹುಡುಗಿ ಅಂತ ಹುಡ್ಕೊಡಿ ಪ್ಲೀಸ್. ಆ್ಯಂಡ್ ಕಿಪ್ ಆದರೆ ನೀವು ಆದಷ್ಟು ಬೇಗ ಕಿಪ್ಪಿ ಕೀರ್ತಿನ ಮೀಟ್ ಮಾಡೋಕ್ಕೆ ತುಂಬ ಆಸೆ ಇದೆಯಂತೆ. ಸೊ ಪ್ಲೀಸ್ ಯಾರಾದರೂ ಇರೋ ಕಿಪ್ಪಿ ಕೀರ್ತಿನ ಮೀಟ್ ಮಾಡೋಕ್ಕೆ ಹೆಲ್ಪ್ ಮಾಡಿ.
ನನ್ನನ್ನು ಬಿಟ್ಟು ಬಿಡಿ.
ಫೈನಲಿ ಮಸ್ತಿ ಫನ್ನು ಎಲ್ಲ ಅದಾದಮೇಲೆ ಸೊ ಲಂಚ್ ಟೈಮ್ ಬಂದೇ ಬಿಡ್ತು. ಸೊ ನಾವು ನಮ್ಮ ಆಫೀಸ್ ಅಂದರೆ ಫುಡ್ ಕೋರ್ಟ್ ಇದೆಯಲ್ಲ, ಸೊ ಅಲ್ಲಿ ಹೌಸ್ ಆಫ್ ಆಂಧ್ರಾಗೆ ಬಂದಿದ್ವಿ. ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಬಿರಿಯಾನಿ. ಸೊ ಇವರೆಲ್ಲ ನಮ್ಮ ಕೊಲೀಗ್ಸು. ನಮ್ಮ ಕೊಲ್ ನಮ್ಮ ಟೀಮಲ್ಲಿ ಆ್ಯಕ್ಚುಲಿ ಒಬ್ಬ ವೆಜಿಟೇರಿಯನ್ ಇದ್ದಾರೆ. ಸೊ ಅವ್ನು ಕರ್ಡ್ ರೈಸ್ ತೊಗೊಂಡು, ಅದು ಬಿಟ್ಟರೆ ಎಲ್ಲರೂ ಚಿಕನ್ ಬಿರಿಯಾನಿ ತೊಗೊಂಡ್ವಿ. ಸೊ ಗುಂಟೂರು, ಆಂಧ್ರ ಚಿಕನ್ ಬಿರಿಯಾನಿ, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಬಿರಿಯಾನಿ ತೊಗೊಂಡ್ವಿ. ಬಟ್ ನಾವು ಗರ್ಲ್ಸ್ ಎಲ್ಲ ಸ್ವಲ್ಪ ಶೇರಿಂಗ್ ಮಾಡ್ಕೋತೀವಿ, because ಅಷ್ಟು ಜಾಸ್ತಿ ಕ್ವಾಂಟಿಟಿ ಒಬ್ಬರೇ ತಿನ್ನೋದಕ್ಕೆ ಆಗಲ್ಲ. ಸೊ ಹಾಗಾಗಿ ನಾವೆಲ್ಲ ಶೇರಿಂಗ್ ಮಾಡ್ಕೋತಾ ಇದ್ವಿ. ಆ್ಯಂಡ್ ತುಂಬಾ ಟೇಸ್ಟಿ ಆಗಿರುತ್ತೆ. ಆಫೀಸಿಗೆ ಹೋದಾಗ ಲಂಚ್ ಅಂದರೆ ಮನೆಯಿಂದ ಬ ಡಬ್ಬಿ ಎಲ್ಲ ತೊಗೊಂಡೋಗೋದು ಸ್ಟಾಪ್ ಮಾಡಿ ಈ ಥರ ಅಲ್ಲಿ ಹೋಗಿ ನಾವು ಬಿರಿಯಾನಿ ತಿಂತೀವಿ. ಸೊ ಯಾವಾಗಲೂ ತಿನ್ನಲ್ಲ, ಯಾವಾಗಾದ್ರು ಒನ್ ಟೈಮಲ್ಲಿ ಹೋದಾಗ ತಿಂತೀವಿ. ಆ್ಯಂಡ್ ಇವರಿಗೆಲ್ಲ ಹಾಯ್ ಹೇಳಿಸ್ತಾ ಇದ್ದಾರೆ.
<laughs>
Hi guys, snacks break ಬಂದಿದ್ವಿ. ಸೊ ಆಚೆ ಈ ಥರನೇ ಚಿಟ್ ಚಾಟ್ ಮಾಡೋದು. ಸೊ ನಾವು ನಮ್ಮ ಕೊಲೀಗ್ಸ್ ಎಲ್ಲ ಆಚೆ ಸ್ನ್ಯಾಕ್ಸ್ಗೆ ಅಂತ ಬಂದಿದ್ದೀವಿ. ಎಸ್, ಆ್ಯಂಡ್ ನನಗೂ ಸೀಕ್ರೆಟ್ಸ್ ಅಂತ ಗಿಫ್ಟ್ ಸಿಕ್ತು. ಏನು ಸಿಕ್ತು ಅಂತ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಲಂಚ್ ಮುಗಿಸಿ ಕ್ಯಾಂಪಸ್ನೆಲ್ಲ ಒಂದು ರೌಂಡ್ ತಿರ್ಕೊಂಡು ಹೋಗೋಷ್ಟೊತ್ತಿಗೆ ಸ್ನ್ಯಾಕ್ಸ್ ಬ್ರೇಕು ಬಂದುಬಿಡ್ತು. ಸೊ ಆಫೀಸ್ಗೆ ಹೋದರೆ ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಆ್ಯಂಡ್ ಸ್ನ್ಯಾಕ್ಸ್ಗೆ ಕ್ಯೂಟ್ ಕ್ಯೂಟ್ ಆಗಿರೋ ಕಪ್ ಕೇಕ್ ಕೊಟ್ಟಿದ್ರು, ಯಾಕಂದರೆ ಕ್ರಿಸ್ಮಸ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು ಕ್ಯೂಟ್ ಕ್ಯೂಟಾಗಿ. ಅದೆಲ್ಲ ಮೇಲ್ಗಡೆ ಚಾಕ್ಲೇಟ್ಸ್ ಇತ್ತು ಡಿಸೈನ್ಸು. ಸೊ ಕೆಳಗಡೆ ಬಂದು ಕಪ್ ಕೇಕ್ ಇತ್ತು. ಹಾಗಾಗಿ ನಾನು ಕೂಡ ಅದನ್ನು ಕ್ಯಾಪ್ಚರ್ ಮಾಡ್ತಿದ್ದೆ, ಶಾ ಲೈಕ್ ಫೋಟೋಸ್ ತೊಗೊಳ್ಳೋಣ ಅಂತ. ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ ಅದು ಕಪ್ ಕೇಕ್ಸ್ ಟೇಸ್ಟು ಅಷ್ಟೇ. ಸೊ ಒಂಥರ ಚೆನ್ನಾಗಿತ್ತು. ಆ್ಯಂಡ್ ನಾನು ಇ ಕಾಮರ್ಸ್ ಫೀಲ್ಡ್ ಇರೋದ್ರಿಂದ ಸೊ ಈ ಥರ ಸ್ನ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಗೈಸ್ ನೋಡಿ, ಮುಂಚೆ ಎಲ್ಲ ಈ ಫ್ಲವರ್ಸು ಹಳ್ಳಿ ಕಡೆ ಎಲ್ಲ ಎಷ್ಟು ಬೆಳೀತಿದ್ರು, ಬಟ್ ಈಗ ನೋಡಿ ಇದೆಲ್ಲ ಫುಲ್ ಡೆಕೋರೇಷನ್ ಪರ್ಪಸ್ ಯೂಸ್ ಮಾಡ್ತಿದ್ದಾರೆ.
ಆ್ಯಂಡ್ ಎಸ್, ನಾನು ಏನು ಹೇಳ್ತಿದ್ದೆ ಅಂದರೆ ಈ ಥರ ಫ್ಲವರ್ಸ್ ಎಲ್ಲ ಹಳ್ಳಿ ಕಡೆ ಎಷ್ಟೊಂದು ರೋಡ್ ರೋಡಲ್ಲೂ ಸಿಗ್ತಾಯಿತ್ತು. ನಾವೆಲ್ಲ ಅವಾಗ ಚಿಕ್ಕ ಚಿಕ್ಕವರಿದ್ದಾಗ ನೋಡ್ಬೇಕಾದ್ರೆ. ಇವಾಗ ನೋಡಿ ಡೆಕೋರೇಷನ್ ಪರ್ಪಸ್ಗೆ ಯೂಸ್ ಮಾಡಿಬಿಟ್ಟಿದ್ದಾರೆ. ಸೊ ಆಚೆ ಕಡೆ ಬಂದು ಮತ್ತೆ ಒಂದು ರೌಂಡ್ ಹಾಕ್ಕೊಂಡು ಆ್ಯಕ್ಚುಲಿ ಅಲ್ಲಿ ಕ್ಯಾಂಪಸ್ ಹತ್ರ ಕ್ರಿಸ್ಮಸ್ ಟ್ರೀ ಇಟ್ಟಿದ್ರು. ಸೊ ಫೋಟೋಸ್ ಕ್ಯಾಪ್ಚರ್ ಮಾಡೋಣ ಅಂತ ನಾನು ನಮ್ಮ ಕೊಲೀಗ್ಸ್ ಎಲ್ಲ ಹೋಗ್ತಿದ್ವಿ. ಸೊ ಈ ಫೌಂಟೇನ್ ಪ್ಲೇಸ್ ಬಂದು ಒಂಥರ ಬೆಸ್ಟ್ ಪ್ಲೇಸು. ಯಾರೆಲ್ಲ ತುಂಬ ಸ್ಟ್ರೆಸ್ ಆಗಿ ವರ್ಕ್ ಆಗಿಬಿಟ್ಟಿರುತ್ತಲ್ಲ, ಸೊ ಅವಾಗ ಬಂದು ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ಚಿಟ್ಚಾಟ್ ಮಾಡ್ತೀವಿ. ಸೊ ಲಂಚ್ ಮುಗಿಸ್ಕೊಂಡು ಸೊ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಆ ನೀರು ಸೌಂಡ್ಗೆಲ್ಲ ಒಂಥರ ಚೆನ್ನಾಗಿರುತ್ತೆ.
ಯಾರು ಬರ್ತಾನೆ ಇಲ್ಲ ಗೈಸ್. ನೋಡಿ, ಒಂದ್ ಫೋಟೋಗೆ ಎಷ್ಟೊತ್ತವರೆಗೂ ನಾನು ಇದು ಮಾಡ್ಬೇಕು, ಯಾರು ಬರೋಕೆ ರೆಡಿ ಇಲ್ಲ. ಇಷ್ಟು ಜನ ಇದ್ದಾರೆ ನಮ್ಮ ಕೊಲೀಗ್ಸು, ಎಷ್ಟು ಲೇಟ್ ಮಾಡ್ತಾರೆ ನೋಡಿ ಗೈಸ್. ಸೊ ನಿಮ್ಮ ಕೊಲೀಗ್ಸು ಹಿಂಗೆ ಮಾಡ್ತಾರಾ ಅಂತ ಕಮೆಂಟ್ ಮಾಡಿ.
ಸೊ ತಮ್ನೇಲಿಗೆ ಫೋಟೋ ಬೇಕಾಗಿತ್ತು, ಯಾರೂ ಬರ್ತಾನೆ ಇಲ್ಲ. ಆ್ಯಂಡ್ ಆ್ಯಕ್ಚುಲಿ ಗ್ರೂಪ್ ಫೋಟೋಗೂ ತುಂಬಾ ಚೆನ್ನಾಗಿತ್ತು. ಸೊ ಹೋಗಿ ಇಲ್ಲಿ ಕ್ರಿಸ್ಮಸ್ ಟ್ರೀ ಹತ್ರ ನಿಂತ್ಕೊಂಡು ಫೋಟೋಸ್ ತಗೊಳ್ಳೋಣ, ವೀಡಿಯೋಸ್ ತಗೊಳ್ಳೋಣ ಅಂತ ಹೋಗಿ ಕರಿತಾನೆ ಇದ್ದೀನಿ, ಯಾರೂ ಬರ್ತಾನೆ ಇಲ್ಲ. ಸೊ ಎಸ್, ಅಷ್ಟೊತ್ತಿಗೆ ನನ್ನ ಆಫೀಸ್ ಟೈಮ್ ಕೂಡ ಬಂತು, logout time. So ಲಾಗೌಟ್ ಮುಗಿಸ್ಕೊಂಡು.
guys, night view ನೋಡಿ ಎಷ್ಟು ಚೆನ್ನಾಗಿದೆ. ಸೊ ನಾನು ಈವ್ನಿಂಗ್ ವ್ಯೂ ಹಾಕಿದ್ದೆ, ಬಟ್ ನೈಟ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಫುಲ್ ಲೈಟ್ಸ್ ಆನ್ ಮಾಡಿದ್ದಾರೆ, ಬಟ್ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಶೇಡ್ ಶೇಡ್ ಥರ ಇದೆ, ಬಟ್ ತುಂಬಾನೇ ಚೆನ್ನಾಗಿದೆ ನೈಟ್ ವ್ಯೂ. ಗೈಸ್, ನಾನು ಲಾಗೌಟ್ ಆಯಿತು. ಸೊ ಮನೆಗೆ ಹೊರಡ್ತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಬಂದು ಸೆವೆನ್ ಫಿಫ್ಟೀನ್ ಹತ್ತತ್ರ ಆಗ್ತಿದೆ. ಸೊ ಎಸ್, ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇವಾಗ ನಾನು ರೀಚ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಆಗಿಬಿಡುತ್ತೆ. ಆ್ಯಂಡ್ ನನಗೆ Secret Santa gift ಕೂಡ ಸಿಕ್ಕಿದೆ. ನಿನ್ನೆ ಇನ್ಸ್ಟಾಲಿ ನಾನು ಈ ವಾಚ್ ಪೋಸ್ಟ್ ಮಾಡಿದ್ದೆ, ತುಂಬಾ ಚೆನ್ನಾಗಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು ಗೈಸ್. ಸೊ ನಿಮ್ಗೆ ಯಾರಿಗಾದ್ರೂ ಪ್ರಾಡಕ್ಟ್ ಲಿಂಕ್ ಬೇಕಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ. ಸೊ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಇವತ್ತಿನ ಡೇ ಒಂಥರ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನಗೆ ಕ್ರಿಸ್ಮಸ್ Secret Santa gift ಏನು ಬರುತ್ತೆ ಅಂತ. ಆ್ಯಕ್ಚುಲಿ ಸೊ ನಾನು ಬುಕ್ಸ್ ಓದೋದು ತುಂಬ ಇಷ್ಟಪಡ್ತೀನಿ. ಸೊ ನನಗೊಂದು ಬುಕ್ ಸಿಕ್ಕಿದೆ ಆ್ಯಂಡ್ ವೆರಿ ಮೀನಿಂಗ್ಫುಲ್. ನಾನು ತೋರಿಸ್ತೀನಿ ಯಾವ ಬುಕ್ಸ್ ಅಂತ. ಸೊ ಅದು ನನಗೆ ಇಷ್ಟ ಆಯಿತು, ಬಟ್ ಯಾವ ನನ್ನ ಸೀಕ್ರೆಟ್ಸ್ ಅಂತ ಅಂತ ಗೊತ್ತಾಗಲಿಲ್ಲ. ಸೊ ಅದು ಒಂದು ಬಿಟ್ಟರೆ ಲೈಕ್ ಡೇ ತುಂಬ ಚೆನ್ನಾಗಿತ್ತು, ಒಂದು ಸ್ವಲ್ಪ ಫನ್ ಇತ್ತು, ವರ್ಕ್ ಇತ್ತು, ಆ್ಯಂಡ್ Secret Santa gift ಬರುತ್ತೆ ಅಂತ ಒಂದು ಹ್ಯಾಪಿನೆಸ್ ಇರುತ್ತೆ, ತುಂಬ ಚೆನ್ನಾಗಿತ್ತು. ಸೊ ಎಸ್, ಸೊ ನಾನು ಮನೆಗೆ ಹೋಗಿ ನನಗೆ ಏನು ಗಿಫ್ಟ್ ಸಿಕ್ತು ಅಂತ ತೋರಿಸ್ಬಿಟ್ಟು ಈ ವ್ಲಾಗನ್ನು ಎಂಡ್ ಮಾಡ್ತೀನಿ.
ಏನಾದ್ರು ತಿನ್ನೋಣ.
ಸೊ ಎಸ್, ನಾನು ಬಸ್ ಇಳ್ಕೊಂಡೆ. ನನ್ನ ಹಸ್ಬೆಂಡ್ ಬಸ್ ಸ್ಟಾಪ್ ಹತ್ರ ವೆಯ್ಟ್ ಮಾಡ್ತಿರ್ತಾರೆ. ಸೊ ಏನಾದ್ರು ತಿನ್ನೋಣ ಅಂತ ಹೇಳ್ತಿದ್ರು. ಸರಿ, ಏನು ತಿನ್ನೋಣ, ನನಗೇನು ಬೇಡ, ನಾನು ಆಲ್ರೆಡಿ ನನ್ನ ಸ್ಟಮಕ್ ಫುಲ್ ಆಗಿಬಿಟ್ಟಿದೆ, ನಾನು ಆಫೀಸಲ್ಲೆಲ್ಲ ತಿಂದು ಅಂತ ಹೇಳ್ತಿದ್ದೆ. ಸೊ ಸರಿ, ಚಾಟ್ಸ್ ತಿನ್ನೋಣ, ಅವ್ರು ಕೋಲ್ಡ್ ಆಗಿಬಿಟ್ಟಿತ್ತು. ಸೊ ಏನಾದ್ರು ಮಸಾಲೆ ಪುರಿ ಆ ಥರ ತಿನ್ನೋಣ ಅಂತ ಹೇಳಿದ್ರು. ಸೊ ಫೈನಲಿ ಚಾಟ್ ಶಾಪಿಗೆ ಬಂದ್ವಿ. ಸೊ ಏನು ತೊಗೊಂಡಿಲ್ಲ ಆ್ಯಕ್ಚುಲಿ, ಮಸಾಲ ಪುರಿ, ದಹಿ ಪುರಿ ತೊಗೊಂಡ್ವಿ. ಸೊ ನನಗೆ ದಹಿ ಪುರಿ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ದಹಿ ಪುರಿ ತೊಗೊಂಡ್ವಿ. ಆ್ಯಂಡ್ ನನ್ನ ಮಗಳಿಗೆ ಅವಳಿಗೆ ಈ ಥರ ಬೋಟಿ ಎಲ್ಲ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಬೋಟಿ ತೊಗೊಂಡ್ವಿ. ಅವಳು ಅದಕ್ಕೆ ಖುಷಿಯಾಗ್ಬಿಡಿದೆ. ಆ್ಯಂಡ್ ಆಫೀಸಲ್ಲಿ ನನಗೆ ಇದಕ್ಕೆ ಕೊಟ್ಟಿದ್ರು protein chips and choco chip muffin snacks ಕೊಟ್ಟಿದ್ರು. ಆ್ಯಂಡ್ ನನಗೆ ಕೊಕೊನಟ್ ಬರ್ಫಿ ಇಷ್ಟ, ಸೊ ಹಾಗಾಗಿ ಕೊಕೊನಟ್ ಬರ್ಫಿ ತೊಗೊಂಡು ಬಂದೆ ಬರಬೇಕಾದ್ರೆ.
ನಿಮಗೆ ನನ್ನ ಸೀಕ್ರೆಟ್ಸ್ ಅಂತ ಗಿಫ್ಟ್ ಏನು ಬಂತು ಅಂತ ತೋರಿಸ್ಬಿಡ್ತೀನಿ. ಸೊ ಟನ್. ಸೊ ನಮ್ಮ ಹತ್ರ ಏನೇ ಎಷ್ಟೇ ಇದ್ದರು ಯಾರಾದರೂ ಒಂದು ಸಣ್ಣ ಪುಟ್ಟ ಗಿಫ್ಟ್ ಕೊಟ್ಟರೆ ಎಷ್ಟು ಖುಷಿ ಆಗುತ್ತಲ್ವ. ಸೊ ಹಾಗೆ ಸಿಕ್ತು. ಸೊ ನಂಗೆ ತುಂಬ ಇಷ್ಟ ಆಗಿದ್ದೇನು ಅಂದರೆ ನನಗೆ ಮೂರು ಗಿಫ್ಟ್ ಸಿಕ್ತು. ಸೊ ಒಂದು ಪರ್ಫ್ಯೂಮ್ ಸಿಕ್ತು, ಟೇಲ್ಸ್ ಟೇಲ್ಸ್ ಪರ್ಫ್ಯೂಮ್ ಅಂತೆ. ಸೊ ಇದೊಂದು ಪರ್ಫ್ಯೂಮ್ ಸಿಕ್ತು. ಒಂದು ಕಿಟ್ಕ್ಯಾಟ್ ಚಾಕ್ಲೇಟ್ ಕೊಟ್ಟಿದ್ರು, ಅದು ತಿನ್ಕೊಂಡ್ಬಿಟ್ಟೆ. ಸೊ ಆಲ್ರೆಡಿ ಸೀಕ್ರೆಟ್ಸ್ ಅಂತ ಆಗಿ ಟ್ವೆಂಟಿ ಫಿಫ್ತ್ ಟ್ವೆಂಟಿ ಫೋರ್ತೇ ಆಗೋಯ್ತು. ಆ್ಯಂಡ್ ಇದೊಂದು ಬುಕ್ ಕೊಟ್ಟರು, How to Stop Worrying and Start Living ಅಂತ. ಸೊ ತುಂಬ ಮೀನಿಂಗ್ಫುಲ್ ಆಗಿರೋ ಬುಕ್ಕು. ಸೊ ನಾನು ತುಂಬ ಬುಕ್ ಓದುತ್ತೀನಿ ಟೈಮ್ ಇದ್ದಾಗೆಲ್ಲ. ಸೊ ನೋಡೋಣ, ಇದು ನಾನು ಟೈಮ್ ಮಾಡಿಕೊಂಡು ಓದ್ತೀನಿ. ಇವಾಗಂತೂ ಎಡಿಟಿಂಗು ಅದು ಇದು ಕೆಲಸ, ಆಫೀಸ್ ಕೆಲಸ ಇದೆಲ್ಲ ಜಾಸ್ತಿ ಆಗೋಗಿದೆ. ಆ್ಯಂಡ್ ಪ್ರಾಡಕ್ಟ್ ರಿವ್ಯೂ ಮಾಡೋದು.